Satish jarakiholi ಮತ್ತು Ramesh katti ಮಧ್ಯೆ ದೊಡ್ಡ ಮಟ್ಟದ ಪೈಪೋಟಿ. ಅದೇನು ಪೈಪೋಟಿ ಅಂತಂದ್ರೆ ಸುಮ್ಮನೆ ಅಲ್ಲ, ರಾಜಕೀಯ ರಾಜಕಾರಣದಲ್ಲಿ ನಿಜವಾದ ಪೈಪೋಟಿ ಅಂತಂದ್ರೆ Ramesh katti ಮತ್ತು ಈ ಸತೀಶ್ ಜಾರಕಿಹೊಳಿ ಅವರು. ಇವರಿಬ್ಬರ ಮಧ್ಯೆ ಈ ವಿಜಯಪುರದ ಬಸನಗೌಡ ಯತ್ನಾಳ್ ಪಾಟೀಲ್ ಬೇರೆ ಬಂದು ಸೇರ್ಕೊಂಡಿದ್ದಾರೆ. ಏ ನಾನಿದನ್ ಮಗ ಅಂತ ಅನ್ನುವ ನಿಟ್ಟಿನಲ್ಲಿ ಹೇಳ್ತಾರಲ್ಲ, ಏ ನಾನಿದನ್ ಬಿಡಿ ಅಂತ ಹೇಳಿ. ಹಂಗೆ ರಮೇಶ್ ಕತ್ತಿಯವರ ಬೆನ್ನಿಗೆ ನಿಂತ್ಕೊಂಡು, ರಮೇಶ್ ಕತ್ತಿಯವರ ಬೆನ್ನ ಮೇಲೆ ಗನ್ನಿಟ್ಕೊಂಡು ಸತೀಶ್ ಜಾರಕಿಹೊಳಿ ಅವರ ಕಡೆ ತಿರುಗಿಸಿದ್ದಾರೆ ಯತ್ನಾಳ್. ಇದ್ರ ಬಗ್ಗೆ ಒಂದು ಸ್ಟೋರಿನೇ ಇದೆ. ಇದು ಯಾವ ರೀತಿ ಬೇಕಾದ್ರೂ ಮಾಡ್ಲಿಕ್ಕೆ ಹೊಟ್ಟಿದ್ದಾರೆ ಅನ್ನುವಂಥದ್ದು. ಅಂದ್ರೆ ನಿಮಗೆ ಗೊತ್ತಿದೆ, ಕತ್ತಿ ಮಚ್ಚಿ ಇವೆಲ್ಲ ಅಂತಾರಲ್ಲ, ಅಂದ್ರೆ ಮಚ್ಚಿಡ್ಕೊಂಡು ಓಡಾಡ್ತಾರಲ್ಲ, ಅದು ಎಲ್ಲ ನಡೆದೋಯ್ತು ಇವರಿಬ್ಬರ ಮಧ್ಯೆ, Ramesh jarakiholi ಮಧ್ಯೆ ಮತ್ತು Satish jarakiholi ಮಧ್ಯೆ ಮತ್ತು ಈ Ramesh katti ಮಧ್ಯೆ. ಅಂದ್ರೆ ಆ ಕತ್ತಿ ಹಿಡ್ಕೊಂಡು ಓಡಾಡೋ ಅಧಿಕಾರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ. ಡಿಸಿಸಿ ಬ್ಯಾಂಕ್ನ ಈ ಚುನಾವಣೆಯಲ್ಲಿ ನಂದೇ ಇರಬೇಕು, ನಾನೇ ಆಗ್ಬೇಕು ಅನ್ನುವ ಹಠ ಇದೆಯಲ್ಲ, ಅದು ಇಷ್ಟು ಈಜಿ ಅಲ್ಲ. ಅದು ನಾನಿರ್ಬೇಕು ಅನ್ನುವಂಥದ್ದು ಈ ಕಡೆ Ramesh katti, ಇಲ್ಲ ನಾನು ಬಿಡಬಾರ್ದು ಇದನ್ನಂತೇಳಿ ಸತೀಶ್ ಜಾರಕಿಹೊಳಿ. ಜಾರಕಿಹೊಳಿ ಕುಟುಂಬ, ಈ ಜಾರಕಿಹೊಳಿ ಕುಟುಂಬ ಕತ್ತಿ ಕುಟುಂಬದ ಮಧ್ಯೆ ನಡೀತಾ ಇರುವಂತಹ ಏನು ವಿಭಿನ್ನವಾಗಿರ್ತಕ್ಕಂತಹ ರಾಜಕೀಯ ರಾಜಕಾರಣದಲ್ಲಿ ಡಿಸಿಸಿ ಬ್ಯಾಂಕ್ನ ಒಂದು ಚುನಾವಣೆ ಇದೆಯಲ್ಲ, ಈ ಚುನಾವಣೆಯ ರಣಕಳೆಯನ್ನು ಎಬ್ಬಿಸಿದ್ದೇ ಬೇರೆ ಒಂದು ರೀತಿ, ಖಡಕ್ಕ ಖದರ್ರಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಆದರೆ ಇಲ್ಲಿರುವಂತ ಒಂದು ಪಾಯಿಂಟ್ ಏನಪ್ಪಾ ಅಂತಂದ್ರೆ, Ramesh katti ಬೆನ್ನಿಗೆ ಈಗ ಯತ್ನಾಳ್ ಬಂದು ನಿಂತ್ಕೊಂಡಿದ್ದಾರೆ, basanagowda patil yatnal. ಈಗ ಅದೇ Ramesh katti ಅವರು ಹೇಳ್ತಾರೆ, ಬಿಜೆಪಿಗೆ ವಾಪಸ್ ಬರಬೇಕು ನಮ್ಮ ಯತ್ನಾಳ್ ಸಾಹೇಬ್ರು, ಇಲ್ಲ ಅಂತಂದ್ರೆ ಉತ್ತರ ಕರ್ನಾಟಕ ಬಡವಾಗ್ಬಿಡತ್ತೆ ಬಿಜೆಪಿಯಲ್ಲಿ ಅಂತೇಳಿ. ಅಂದ್ರೆ ಯತ್ನಾಳ್ ಅವ್ರನ್ನ ಹೊಗಳಿ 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 ಹೊಗಳ್ತಾ ಇದ್ದಾರೆ. ಈ ಕಡೆ ಸತೀಶ್ ಜಾರಕಿಹೊಳಿ ಅವರು ಅಷ್ಟೇ, ತನ್ನ ಅಣ್ಣ Ramesh jarakiholi ಅವ್ರನ್ನ ಹೊಗಳಿದ್ದೇ ಹೊಗಳಿದ್ದು. ಈ ಹೆಂಗಿರುತ್ತೆ ನೋಡಿ, ಅಧಿಕಾರಕ್ಕೋಸ್ಕರ ಯಾವಾಗ ಯಾರು ಬೇಕಾದ್ರೂ ಹೆಂಗ್ ಬೇಕಾದ್ರೂ ಚೇಂಜಸ್ ಆಗ್ತಾ ಇರ್ತಾರೆ. ಆದರೆ ಇಲ್ಲೇನ್ ನಡೀತಾ ಇದೆಯಲ್ಲ, Ramesh katti ಸತೀಶ್ ಜಾರಕಿಹೊಳಿ ಇವರಿಬ್ಬರ ಮಧ್ಯೆ ಇರ್ತಕ್ಕಂತಹ ಈ ಪೈಪೋಟಿಯನ್ನ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಈ ಪೈಪೋಟಿಯನ್ನ ಹೆಂಗ್ ತಗೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ, ಕತ್ತಿ ಮಚ್ಚು ಲಾಂಗು ಕೊಚ್ಚಾಕು ಅಂತ ಎಲ್ಲ ಲಕ್ಷಣಗಳು ತಗೊಂಡು, ಅಂದ್ರೆ ಕತ್ತಿ ಮಚ್ಚು ಹಿಡ್ಕೊಂಡು ಓಡಾಡ್ತಾರೆ ರಾಜಾರೋಷವಾಗಿ ಅಂತಂದ್ರೆ ಯಾರು ಯಾರ ಕಡೆಯವರು? Ramesh katti ಅವ್ರ ಕಡೆಯವರ, ಇಲ್ಲ ಸತೀಶ್ ಜಾರಕಿಹೊಳಿ ಅವ್ರ ಕಡೆಯವರ? ಯಾರು ಇದನ್ನೆಲ್ಲ ಮಾಡಿದ್ದು? ಅಧಿಕಾರಕ್ಕೋಸ್ಕರ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತಿದ್ದಾರೆ. ಇವರಿಬ್ಬರ ಮಧ್ಯೆ ಬಂದು ಸೇರ್ಕೊಂಡಿರೋದು basanagowda patil yatnal. ಈ ಯತ್ನಾಳ್ರು ಬಂದು ಏನ್ ಹೇಳ್ತಾರೆ ಗೊತ್ತಾ? Ramesh katti ಗೆಲ್ತಾರೆ ಅಂತ, ರಮೇಶ್ ಕತ್ತಿಗೆ ಬೆನ್ ತಟ್ಟೋದು, Ramesh Katti is number 1 hero ಅಂತ ಹೇಳೋದು, ರಮೇಶ್ ಕತ್ತಿನೇ ದೊಡ್ಡ ನಾಯಕ ಅಂತ ಹೇಳೋದು, ಇದೆಲ್ಲ ಆಯ್ತು. ಇನ್ನು ಈ Ramesh katti ಅವರು ವಾಗ್ದಾಳಿ ಮಾಡ್ತಾ ಇರ್ತಾರೆ ಈ ಸತೀಶ್ ಜಾರಕಿಹೊಳಿ ಅವ್ರ ಮೇಲೆ. ಏನಂತ ವಾಗ್ದಾಳಿ ಮಾಡ್ತಾ ಇರ್ತಾರೆ ಅಂದ್ರೆ, ಇವರು ಜನರ ಹೊಲವನ್ನ ಬರ್ಸ್ಕೊಳ್ತಾರೆ, ಸತೀಶ್ ಜಾರಕಿಹೊಳಿ ಜನರ ಹೊಲವನ್ನ ಕಬಳಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡಿದ್ರು.
ಯಾರು? Ramesh katti. ಅಂದ್ರೆ ಜನರ ಹೊಲಗಳನ್ನ ಬರ್ಸ್ಕೊಳ್ಳೋದು, ಜನರ ಹೊಲ ಬರ್ಸ್ಕೊಂಡು ಅದನ್ನ ತಮ್ಮ ಹೆಸರಿಗೆ ಮಾಡ್ಕೊಳ್ಳೋದು, ಇಡೀ ಗೋಕಾಕ್ನ ಅವರ ಒಂದು ಆಧೀನದಲ್ಲಿ ಇಟ್ಕೊಳ್ಳೋದು, ಈ ರೀತಿ ಒಟ್ನಲ್ಲಿ ಟೋಟಲ್ ಆಗಿ Satish jarakiholi ಒಬ್ಬ ಭ್ರಷ್ಟಾಚಾರಿ ಅಂತೇಳಿ ಹೇಳುವ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ ಯಾರು? Ramesh katti. ಆದ್ರೆ Satish jarakiholi ಅವರು ಸುಮ್ಮನಾಗ್ತಾರ? Ramesh katti ಮಾತಿಗೆ ಅದೇನು ಹೇಳ್ಬೇಕಂತಂದ್ರೆ ಮಾತಲ್ಲೇ ಕತ್ತಿ ಇಟ್ಕೊಂಡ್ಬಿಟ್ಟಿದ್ದಾರೆ Ramesh katti. ಅಷ್ಟು ದೊಡ್ಡ ಮಟ್ಟಿಗೆ ಹೋರಾಟ, ಅಷ್ಟು ದೊಡ್ಡ ಮಟ್ಟಿಗೆ ಒಂದು ರಾಜಕೀಯದಲ್ಲಿ ಡಿಸಿಸಿ ಬ್ಯಾಂಕ್ನ ಚುನಾವಣೆಯ ರಣಕಳೆಯನ್ನು ಎಬ್ಬಿಸ್ತಾ ಇದ್ದಾರೆ. ಇಷ್ಟು ದಿವಸ ಸುಮ್ ಕೂತಂತ Ramesh katti ಇದ್ದಕ್ಕಿದ್ದಂತೆ ಯಾಕಿಂತಹ ಒಂದು ದೊಡ್ಡ ಮಟ್ಟದ ಸತೀಶ್ ಜಾರಕಿಹೊಳಿ ಅವರ ವಿರುದ್ಧ ತನ್ನ ಕುಟುಂಬವನ್ನು ತಗೊಂಡು ಬಂದು ಉಮೇಶ್ ಕತ್ತಿ ಅಣ್ಣನನ್ನ ನೆನೆದು ಕಣ್ಣೀರಾಗ್ತಾರೆ ಅಂತಂದ್ರೆ ನಿಮಗೆ ಗೊತ್ತಿರಬೇಕು, ಈ ರಾಜಕೀಯದಿಂದ ಸ್ವಲ್ಪ ಹೊರಗಡೆ ಹೋಗಿದ್ರು ಅವರು. ಬೇಡ ಇದು ಅಂತೇಳಿ ಕತ್ತೆ ಕುಟುಂಬದವರು ಇವ್ರೇನಿದಾರಲ್ಲ ಇವರೆಲ್ಲರೂ ಕೂಡ ಹೊರಗಡೆ ಹೋಗಿದ್ರು. ಆದ್ರೆ ಆ ಸಂದರ್ಭದಲ್ಲಿಯೂ ಸಹ Satish jarakiholi ಅವರು ಸೈಲೆಂಟ್ ಆಗಿದ್ರು. ಕಾರಣ ಏನು? ಇನ್ಯಾರು ನಮ್ಮ ವಿರುದ್ಧ ನಿಂತ್ಕೊಳ್ಳಲ್ಲ, ಡಿಸಿಸಿ ಬ್ಯಾಂಕ್ನಲ್ಲಿ ನಾವೇ ಗೆದ್ದಂಗಿದೀವಿ ಅಂತ ಅನ್ಕೊಂಡಿದ್ದಂತ Satish jarakiholi ಕುಟುಂಬಕ್ಕೆ ಸಡನ್ ಆಗಿ ಶಾಕ್ ಕೊಟ್ಬಿಟ್ರು Ramesh katti. ಇವ್ರು ಯಾರು ಬರಲ್ಲ, ಇವ್ರು ಯಾರು ನಿಂತ್ಕೊಳ್ಳಲ್ಲ, ಇವ್ರು ನಿಂತ್ಕೊಳ್ಳೋಕ್ ಸಾಧ್ಯನೂ ಇಲ್ಲ, ನಮ್ಮ ವಿರುದ್ಧ ಯಾರು ನಿಲ್ಲಲ್ಲ ಅಂತ ಅನ್ಕೊಂಡಿದ್ದಂತ Satish jarakiholi ಕುಟುಂಬಕ್ಕೆ, Ramesh jarakiholi ಕುಟುಂಬಕ್ಕೆ, ಒಟ್ನಲ್ಲಿ ಜಾರಕಿಹೊಳಿ ಬ್ರದರ್ಸ್ಗೆ ಶಾಕ್ ಕೊಟ್ಟಿದ್ದು ಇದೇ ಕತ್ತಿ ಬ್ರದರ್ಸ್, Ramesh katti, ಉಮೇಶ್ ಕತ್ತಿ. ಇವರಿಬ್ರು ಕೂಡ ಕೊಟ್ಟಂತ ಶಾಕ್ಗೆ ಒಳಗಾಗಿದ್ದಂತ Satish jarakiholi, ಎಷ್ಟೆಲ್ಲ ಪ್ರಬಲ ನಾಯಕ ಕಾಂಗ್ರೆಸ್ನಲ್ಲಿ ನಿಮ್ಗೆ ಗೊತ್ತಿದೆ, ಎಷ್ಟೆಲ್ಲ ಪ್ರಬಲ ನಾಯಕ. ಈ ಕಡೆ ಭಾರತೀಯ ಜನತಾ ಪಾರ್ಟಿಯಲ್ಲಿ Ramesh jarakiholi ಎಂತ ಪ್ರಬಲ ನಾಯಕ, ಆ ಕಡೆ ಬಾಲಚಂದ್ರ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ, ಸುನಾಮಿಯಂತೆ ನಾಲ್ಕು ದಿಕ್ಕಿನಿಂದ ನಾಲ್ಕು ಅರ್ಭಟಿಸುವಂತಹ ಜಾರಕಿಹೊಳಿ ಕುಟುಂಬದ ವಿರುದ್ಧ ಕೇವಲ ಎರಡೇ ನಕ್ಷತ್ರವನ್ನು ತಗೊಂಡು ಹೋಗ್ತಾ ಇರುವಂತಹ ಈ ಕತ್ತಿ ಕುಟುಂಬಕ್ಕೆ ಮೆಚ್ಚಲೇಬೇಕಾದಂಥದ್ದು. ಆದ್ರೆ ರಾಜಕೀಯವಾಗಿ ಪ್ರವೇಶ ಮಾಡಿದಂತಹ ಈ ಸತೀಶ್ ಜಾರಕಿಹೊಳಿಯನ್ನ ಅಥವಾ ಉಮೇಶ್ ಕತ್ತಿಯನ್ನ ಅಥವಾ ಉಮೇಶ್ ಕತ್ತಿ ಅವರನ್ನ ಮತ್ತು ಈ ಕಡೆ Satish jarakiholi ಅವರನ್ನ ವಿಕ್ವಾಲಿಟಿ ಮಾಡ್ಲಿಕ್ಕಾಗತ್ತಾ? ಅಥವಾ ಇವರಿಬ್ಬರನ್ನು ಒಂದೇ ತಕಡಿಯಲ್ಲಿ ತೂಗಕ್ಕಾಗತ್ತಾ? ಆಗಲ್ಲ. ಈಗ Ramesh katti, Satish jarakiholi, Ramesh katti ಮಾಡ್ತಾ ಇರುವಂತಹ ಅಬ್ಬರದ ಭಾಷಣಗಳನ್ನು ಕೇಳಿದ್ರೆ ಜನ ಎದ್ದು ಕೇಕೆ ಹಾಕ್ತಾ ಇದ್ದಾರೆ. ಇನ್ನೊಂದು Ramesh katti ಹೇಳ್ತಾ ಇರೋದು ಏನು ಅಂತಂದ್ರೆ, ಇದೇ ಗೋಕಾಕ್ನಲ್ಲಿ ಹೋಗಿ ನಾನು ಭಾಷಣ ಮಾಡ್ತೀನಿ, ಇದೇ ಗೋಕಾಕ್ನಲ್ಲಿ ನಾನು ಚಳವಳಿ ಮಾಡ್ತೀನಿ, ಇದೇ ಗೋಕಾಕ್ನಲ್ಲಿ ನಾನು ನಿಂತ್ಕೊಳ್ತೀನಿ, ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳ್ತಾ ಇರುವಂಥದ್ದು. ಒಟ್ನಲ್ಲಿ ಹೇಗಾದ್ರೂ ಮಾಡಿ Satish jarakiholi ಅವರನ್ನು ಸೋಲಿಸಬೇಕು ಡಿಸಿಸಿ ಬ್ಯಾಂಕ್ನ ಚುನಾವಣೆಯಲ್ಲಿ. ಯಾಕಂದ್ರೆ ಬಂದಿರೋದು 17, 18 ವರ್ಷಗಳ ನಂತರದಲ್ಲಿ ಬಂದಿರೋದು. Ramesh katti ಎಂಟ್ರಿ ಕೊಟ್ಟಿದ್ದಾರೆ. ಸೊ ಹಿಂಗಾಗಿ ಆದ್ರೆ Satish jarakiholi ಅವರೇನು ಸುಮ್ಮನೆ ಕೈಕಟ್ಟಿ ಕೂತ್ಕೊಂಡಿರುವಂತವ್ರ, ಬಹಳ ಸೈಲೆಂಟ್ ಆಗಿ ಕೆಲಸ ಮಾಡತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು Satish jarakiholi. ಏನೇ ಇರಲಿ ನೋಡೋಣ ಅಂತ ಹೇಳ್ತಾರೆ, ಬೇರೆ ಏನು ಹೇಳಲ್ಲ ಅವರು, ನೋಡೋಣ ಹೇಳ್ತಾರೆ. ಆಮೇಲೆ ಶಾಕ್ಗೆ ಒಳಗಾಗಬೇಕಾದ್ರೆ ಇನ್ನೊಂದು ಏನಪ್ಪಾ ಅಂದ್ರೆ, ಸಡನ್ ಆಗಿ ಅವರು ಒಂದು ಮಾತನ್ನ ಹೇಳ್ತಾರೆ, ನಾವು ಯಾರಿಗೂ ಹೆದರಲ್ಲ ಅಂತ.
ಆ ಆಟಿಟ್ಯೂಡು, ಆ ಗತ್ತು ಗಾಂಭೀರ್ಯ, ರಾಜಕೀಯ ಒಂದು ಸೊನ್ನೆ ಇದೆಯಲ್ಲ, ಸೊ ಇದೇ Satish jarakiholi ಅವರು ಹೇಳಿರುವಂಥದ್ದು, ನಾವು ಯಾರಿಗೂ ಹೆದರಲ್ಲ ಅಂತ. ಈ ಕಡೆ Ramesh katti ಹೇಳ್ತಾ ಇರೋದಷ್ಟೇ. ಏನಂತ ಹೇಳ್ತಾ ಇದ್ರು ಗೊತ್ತಾ Ramesh katti? ನಾವ್ ಯಾರಿಗೂ ಬಗ್ಗಲ್ಲ, ಯಾರು ಎಷ್ಟೇ ದೊಡ್ಡವರಿದ್ರು ನಾವು ಬಗ್ಗಲ್ಲ, ನಾವು ತುಂಬಾ ಡೇಂಜರು ಅಂತ Ramesh katti ಹೇಳ್ತಾ ಇರೋದು. ಈ ಕಡೆ Satish jarakiholi ನಾವ್ ಯಾರಿಗೂ ಅಂಜಲ್ಲ. ಈ ಈ ಈ ಸೈಡ್ ಮಾತುಗಳನ್ನ ಕೇಳ್ತಾ ಇದ್ರೆ ಒಂಥರ ಅನ್ಸುತ್ತೆ, ಎಲ್ಲೋ ಒಂದ್ ಕಡೆ ಡಿಸಿಸಿ ಬ್ಯಾಂಕಿನ ಚುನಾವಣೆಯನ್ನ ತಮ್ಮ ಪರ್ಸನಲ್ ಆಗಿ ತಗೊಂಡು ಅದನ್ನ ಗೆಲ್ಲಲೇಬೇಕು ಅಂತೇಳಿ ಒಂದು ಹಠ ಹಿಡ್ಕೊಂಡು ಕೂತಿದ್ದಾರೆ ಎಲ್ಲಾ ನಾಯಕರು ಅಂತೇಳಿ, ಎಲ್ಲಾ ನಾಯಕರು. ಆದ್ರೆ ಇವ್ರ ಮಧ್ಯೆ ಬಿದ್ದಿದೆಯಲ್ಲ, ಇವ್ರ ಮಧ್ಯೆ ಬಿದ್ದಿರುವಂತ ಈ ಚುನಾವಣೆಯ ಬಿರುಸಿದೆಯಲ್ಲ, ಈ ಬಿರುಸನ್ನ ಅಷ್ಟು ಈಸಿಯಾಗಿ ಯಾರು ಕೂಡ ತಡೆದಿಡಿಸಕ್ಕಾಗಲ್ಲ, ಅಥವಾ ಯಾರು ಕೂಡ ಅದನ್ನ ಮುಚ್ಚಕ್ಕೂ ಆಗಲ್ಲ. ಅಷ್ಟು ಲಾಂಗ್ ಬರುತ್ತೆ, ಕೈಯಲ್ಲಿ ಮಚ್ಚು ಬರುತ್ತೆ, ಲಾಂಗ್ ಕತ್ತಿ ಕೈ ಇವೆಲ್ಲ ಹಿಡ್ಕೊಂಡು ಓಡಾಡ್ತಾರೆ. Satish jarakiholi ಕುಟುಂಬದವರಾಗಿರ್ಬೋದು, ಈ ಕಡೆ Ramesh katti ಕುಟುಂಬದವರಾಗಿರ್ಬೋದು, ಇವ್ರ ಮಧ್ಯೆ ಯಾರು ಓಡಾಡಿದ್ರು ಏನ್ ಓಡಾಡಿದ್ರು ಅಂತಾನೆ ಗೊತ್ತಿಲ್ಲ. ಆದ್ರೆ ಕೈಯಲ್ಲಿ ಕತ್ತಿ ಹಿಡ್ಕೊಂಡು ಓಡಾಡುವ ಮಟ್ಟಕ್ಕೆ ಬಂದಿದ್ದಾರಲ್ಲ ಡಿಸಿಸಿ ಬ್ಯಾಂಕ್ನ ಚುನಾವಣೆಯ ಆಧಾರ ಮಟ್ಟಿಗೆ. ಇದೆಲ್ಲ ನಿಲ್ಸಿದ್ರೆ ಕೊನೆಗೆ ಬಂದು ಯತ್ನಾಳ್ ಸೇರ್ಕೊಂಡಿದಾರಲ್ಲ, ಇದು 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 ದೊಡ್ಡ ಒಂದು ತಲೆ ಕೆಡಿಸ್ತಾ ಇರುವಂತದ್ದು ಎಲ್ರಿಗೂ ಕೂಡ. basanagowda patil yatnal ಇದ್ದಕ್ಕಿದ್ದಂತೆ ನಿನ್ನೆ ಬಂದು Ramesh katti ಅವ್ರ ಬಲಗೈ, ನಾನು Ramesh katti ಅವರ ಬಲಗೈ ಬಂಟ ಅಥವಾ Ramesh katti ಅವರು ನನಗೆ ಹಂಗೆ ಹಿಂಗೆ ಅಂತ ಹೇಳಿ ಭಾಷಣ ಮಾಡಿದ್ರಲ್ಲ, Ramesh katti ಅವರ ಜೊತೆಗೆ ನಾನು ಇರ್ತೀನಿ ಅಂತ ಹೇಳಿದ್ರಲ್ಲ, Ramesh katti ಅವ್ರನ್ನ ಗೆಲ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರಲ್ಲ ಯತ್ನಾಳ್, basanagowda patil yatnal. ಸೊ ಇದು basanagowda patil yatnal ಸ್ಟೇಜ್ ಏರ್ತಿದ್ದಂತೆ Ramesh katti ಕಣ್ಣಲ್ಲಿ ನೀರು ಬಂತು. ಅದೇನು ಅವರವರ ಬಾಂಡಿಂಗು ಗೊತ್ತಿಲ್ಲ ನೋಡಿ. ಪ್ರೀತಿ, ಸ್ನೇಹ, ಬಾಂಧವ್ಯ ಅನ್ನೋದಿದ್ದಲ್ಲಿ ಸ್ವಲ್ಪ ಎಮೋಷನಲ್ ಆಗಿ ಆಗ್ತಾರೆ. Ramesh katti ಎಮೋಷನಲ್ ಆದ್ರು ಯತ್ನಾಳ್ ಬರ್ತಿದ್ದಂಗೆನೆ. ಯತ್ನಾಳ್ ಅವರನ್ನ ಹೇಗಾದ್ರೂ ಮಾಡಿ ಉಳಿಸ್ಕೊಳ್ಬೇಕು. ಹಾಗಾಗಿ ಮತ್ತೆ ನೀವು ಬಿಜೆಪಿ ಬನ್ನಿ, ನೀವಿಲ್ಲ ಅಂದ್ರೆ ಬಿಜೆಪಿ ಬಡವ ಆಗುತ್ತೆ ಅಂತ ಹೇಳಿ ಹಾಡಿ ಹೊಗಳಿ Ramesh katti ಯತ್ನಾಳ್ ಬಲ ತಗೊಂಡಿದ್ದಾರೆ. ಏನಾಗುತ್ತೆ ಡಿಸಿಸಿ ಬ್ಯಾಂಕ್ನ ಚುನಾವಣೆಯ ಕೊನೆಯ ರಿಸಲ್ಟ್ ನಲ್ಲಿ ಸಿಗುತ್ತಾ ಯಾರ ಗೆಲುವನ್ನೋದೇ ಕಾದು ನೋಡಬೇಕಿದೆ. ಮತ್ತೆ ರಾಜಕೀಯ ಸುದ್ದಿಯೊಂದಿಗೆ ಭೇಟಿ ಆಗ್ತೀನಿ. ದಯವಿಟ್ಟು KANNADAVVAN PUTHRA ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ರಾಜಕೀಯ ಒಳ ಉಸುಲಿನ ಆಟಗಳನ್ನ ನಿಮ್ಮ ಮುಂದೆ ತರ್ತಾನೆ ಇರ್ತೇನೆ.